Hello friends, welcome to Appu Akash YouTube channel. Friends, ಇವತ್ತು ಗುರುವಾರ. ಇವತ್ತಿನ ಪೂಜೆ ಎಲ್ಲ ಆಯಿತು ನೋಡಿ. ಇದು ಆಷಾಢ ಕಾಲ ಆಗಿದ್ರಿಂದ ಹೂವು ಗಾಳಿ ಬೀಸುತ್ತಲ್ಲ, ಹೂವು ಜಾರ್ಕೊಂಡು ಜಾರ್ಕೊಂಡು ಬಿದ್ದೋಗುತ್ತೆ. ಪೂಜೆ ಎಲ್ಲ ಆಯಿತು ಫ್ರೆಂಡ್ಸ್. ಹಾಗೆ ನೋಡಿ, ಇದು ಅಂಜನ ಅಂದರೆ ಕೇಸರಿ ಕಲರ್ ಕಾಣಿಸ್ತಲ್ವಾ ಬಾಗಿಲಲ್ಲಿ ಮೇಲ್ಗಡೆ, ಅದು ಬಂದ್ಬಿಟ್ಟು ಅಂಜನ. ಅದು ಮುಂದೆ ಹೇಳ್ತೀನಿ. ಇದು ನಮ್ಮ ಮನೆ ದೇವ್ರದ್ದು ಕಾಯಿ, ನಮ್ಮ ಕುಲ ದೇವರಿಗೆ ಹೋಗ್ಬಿಟ್ಟು ಕಾಯಿನ ತಂದು ಕಟ್ಟಿರೋದು. ಅಂದರೆ ಯಾವುದೇ ಥರದ ಕೆಟ್ಟ ದೃಷ್ಟಿ ಮಾಟ್ಲ ಕುಟ್ಲ ಯಾವುದೇ ಥರದ ಏನು ಆಗಬಾರ್ದು ಅಂತ ರಾಯರೇ ಇದ್ದಾರೆ, ಆದ್ರೂ ತಂದು ಕಟ್ಟಿದ್ದೀವಿ. ಓಕೆ ನೋಡಿ, ಇವತ್ತು ನಾನು ರಾಯರಿಗೆ ಹಾಲಿಟ್ಟಿದ್ದೀನಿ, ಹಸಿ ಹಾಲಿಟ್ಟಿದ್ದೀನಿ. ಹಾಗೆ ಅಂದರೆ ಊರಲ್ಲಿ ನಾವು ಹೂ ಹಳ್ಳೀಲಿರೋದ್ರಿಂದ ಹೂಗಳು ತರ್ ತರಕಾರಿ ಬರುತ್ತೆ ಬೀದಿ ಮೇಲೆ, ಅದು ಬಿಟ್ಟರೆ ಹೂಗಳೇನು ಅಷ್ಟು ಬರಲ್ಲ. ನಾವೇ ಗಿಡದಲ್ಲಿರೋ ಹೂವನ್ನೇ ಹಾಕ್ಬಿಟ್ಟು ಪೂಜೆ ಮಾಡಬೇಕು. ಹೂ ಬೇಕು ಅಂದರೆ ನಮ್ಗೆ ನಾವು ಸಿಟಿಗೆ ಹೋಗಿ ಹೂ ತರಬೇಕು. ಹಾಗಾಗಿ ಮನೆ ಹತ್ರ ಗಿಡದಲ್ಲಿರುವಂತಹ ಹೂವನ್ನೇ ಹಾಕಿ ಪೂಜೆ ಮಾಡಿದ್ದೀನಿ. ಆಯಿತು ಎಲ್ಲ. ಓಕೆ ಫ್ರೆಂಡ್ಸ್, ರಾಯಿ ರಾಯರನ್ನು ನಂಬಿದ ದಿನದಿಂದನೂ ನನಗೆ ಯಾವುದೇ ಥರದ ನೆಗೆಟಿವ್ ಯಾವುದೇ ಥರದ ನೆಗೆಟಿವ್ ಆಗಿ ನನಗೆ ಯಾವುದೇ ಥರದ್ದು ತೊಂದರೆನೂ ಆಗ್ತಾಯಿಲ್ಲ. ನನಗೆ ನೋಡಿ, ಇವಾಗ ಎಷ್ಟು ಜುಲೈಲಿ ಹೋಗಿದ್ದು ನಾನು, ಈಗ ಆಗಸ್ಟು ಎರಡು ತಿಂಗಳಿಗೆ ಮತ್ತೆ ನಾನು ಮಂತ್ರಾಲಯಕ್ಕೆ ಹೋಗಬೇಕು ಅಂತ ಅನಿಸ್ತೈತೆ. ಹಾಗೆ ರಾಯರಿಗೆ ನೈವೇದ್ಯಕ್ಕೆ ಅಂದ್ಬಿಟ್ಟು ಒಂದು ಲೋಟದಲ್ಲಿ ಹಸಿ ಹಾಲಿಟ್ಟಿದ್ದೀನಿ, ಹಾಗೆ ಒಂದು ಲೋಟ ನೀರಿಟ್ಟಿದ್ದೀನಿ. ಆಯಿತು, ಸಿಂಪಲಾಗಿ ಪೂಜೆ ಆಯಿತು. ಅಂದರೆ ಈಗ ಇನ್ನು ಧೂಪ ದೀಪಾಳೆ ಕಂಬ ಮತ್ತು ಧೂಪ ಹಾಕೋದು ಅದೆಲ್ಲ ನಾನು ಈ ಈ ಥರ ಇಟ್ಟಿಲ್ಲ. ಹಬ್ಬಗಳಲ್ಲಿ ಮಾತ್ರ ಇಡ್ತೀನಿ ಅಷ್ಟೇ. ಹಬ್ಬಗಳಲ್ಲಿ ಇಡ್ತೀನಿ, ಮತ್ತೆ ತೊಳೆದ್ಬಿಟ್ಟು ಎತ್ತಿಟ್ಬಿಡ್ತೀನಿ. ಅಂದರೆ ಜಾಸ್ತಿ ಈ ಥರ ಮನೆಯೆಲ್ಲ ಕ್ಲೀನ್ ಮಾಡಿ ದೀಪ ಎಲ್ಲ ಬೆಳಗ್ಗೆ ಎಲ್ಲ ಮಾಡಬೇಕು ಅಂದಾಗ ಜಾಸ್ತಿ ರಿಸ್ಕ್ ಅನಿಸುತ್ತೆ, ಅದಕ್ಕೋಸ್ಕರ ಎಲ್ಲ ಎತ್ತಿಟ್ಬಿಟ್ಟಿದ್ದೀನಿ. ಓಕೆ ಬನ್ನಿ. ಸಾಂಬಾರು ಪುಡಿ ಖಾಲಿ ಆಗಿಬಿಟ್ಟಿತ್ತು, ಹಾಗಾಗಿ ಸಾಂಬಾರು ಪುಡಿಗೆ ತಂದು ಎಲ್ಲ ಒಣಗಿಸಿಟ್ಟಿದ್ದೀನಿ. ಅಂದರೆ ಏನು ಒಣಗಿಸ್ ಒಣಗಿಸ್ತೀನಿ ಅಂದರೆ ಹಾಕಿದೆ ಹೊರ್ಗಡೆ, ಆದರೆ ಅಲ್ಲಿ ಬಿಸಿಲು ಬಂದಿಲ್ವಲ್ಲ, ಅಷ್ಟಾಗೇನು ಒಣಗಿಲ್ಲ. ನೋಡೋಣ, ಇನ್ನೊಂದು ಎರಡು ಮೂರು ದಿನ ಬಿಟ್ಕೊಂಡು ಮಾಡ ಬಿಸಿಲು ಬಂದರೆ ಚೆನ್ನಾಗಿ ಒಣಗಿಸ್ಬಿಟ್ಟು ಕ ಸಾಂಬಾರು ಪೌಡ್ರು ಮಾಡಬೇಕು. ಓಕೆ ಫ್ರೆಂಡ್ಸ್, ಈಗ ನನ್ನ ವೀಡಿಯೋ ನಿಮಗೆ ಇಷ್ಟ ಆದರೆ ಸಬ್ಸ್ಕ್ರೈಬ್ ಆಗಿ, ಸಬ್ಸ್ಕ್ರೈಬ್ ಅಂತೂ ಪ್ಲೀಸ್ ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಓಕೆ ಫ್ರೆಂಡ್ಸ್, ನೋಡಿ ಇದು ತುಳಸಿ ಗಿಡ. ಅಂದರೆ ಏನಪ್ಪ ಅಂತಂದರೆ ಈ ತುಳಸಿ ಗಿಡ ನಾನು ಶ್ರೀ ತುಳಸಿ ಮತ್ತು ವಿಷ್ಣು ತುಳಸಿ ಎರಡೂ ನೆಟ್ಟಿ ಪೂಜೆ ಮಾಡ್ತೀನಿ. ಯಾರೇ ಎಲ್ಲೇ ನೆಟ್ ಅಂದರೆ ಯಾರೇ ಯಾರ ಮನೆ ಹತ್ರನೇ ತುಳಸಿ ಕಟ್ಟೆಗೆ ನೆಡಬೇಕಾದ್ರೆ ಒಬ್ಬೊಬ್ಬರು ಬರೀ ಶ್ರೀ ತುಳಸಿ ನೆಟ್ಟಿರ್ತಾರೆ, ಒಬ್ಬೊಬ್ಬರು ಬರೀ ಬರೀ ಕೃಷ್ಣ ತುಳಸಿ ನೆಟ್ಟಿರ್ತಾರೆ. ಶ್ರೀ ತುಳಸಿ ಮತ್ತು ಕೃಷ್ಣ ತುಳಸಿ ಅಂದರೆ ವಿಷ್ಣು ತುಳಸಿ ಇವೆರಡನ್ನೂ ಒಂದೇ ಫಾ ಪಾಟಲ್ಲಿ ಹಾಕ್ಬಿಟ್ಟು ಪೂಜೆ ಮಾಡಿ ತುಂಬ ಒಳ್ಳೆಯದು. ನೋಡಿ ಇವಾಗ ತೋರಿಸ್ತಾ ಇದ್ದೀನಿ ನೋಡಿ, ಇದೇ ಅಂಜನ ಅಂದರೆ ಕೇಸರಿ ಕೇಸರಿ ನಂದನ.
ಓಕೆ ಫ್ರೆಂಡ್ಸ್, ನೀವು ಆಂಜನೇಯನ ದೇವಸ್ಥಾನಕ್ಕೆ ಹೋದಾಗ ತಂದು ಬಾಗಿಲಲ್ಲಿ ಹಾಕಿ ಪೂಜೆ ಮಾಡಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡಿ. Okay friends, thank you, thank you so much.